ಆತ್ಮೀಯ ಶಿಕ್ಷಕರೇ, Needs of Teachers ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಂಭ್ರಮ ಶನಿವಾರದ ಬಗ್ಗೆ ತಿಳಿದುಕೊಳ್ಳೋಣ. ಸಂಭ್ರಮ ಶನಿವಾರ ಪ್ರತಿ ತಿಂಗಳು ಮೂರನೇ ಶನಿವಾರದ ಕಾರ್ಯಕ್ರಮ, ಅ bagless day. ಸಂಭ್ರಮ ಶನಿವಾರ ಕಾರ್ಯಕ್ರಮ ಕುರಿತ ಚಟುವಟಿಕೆ ಬ್ಯಾಂಕ್. ಮಕ್ಕಳಿಗೆ ಪ್ರತಿ ತಿಂಗಳ ಮೂರನೇ ಶನಿವಾರದಂದು ನೋ ಬ್ಯಾಗ್ ಡೇಗೆ ನಿಮಿತ್ತ ಕೈಗೊಳ್ಳಬಹುದಾದ ಚಟುವಟಿಕೆಗಳು. ಸಂಭ್ರಮ ಶನಿವಾರ ಕಾರ್ಯಕ್ರಮದ ಪರಿಕಲ್ಪನೆ: ಮಗು ಸ್ವತಂತ್ರವಾಗಿ ಯೋಚಿಸುವಂತೆ ಮಾಡುವುದು, ಸೂಕ್ಷ್ಮಗ್ರಾಹಿ ಸಂತೋಷ ಮನಸ್ಸಿನ ವ್ಯಕ್ತಿತ್ವವನ್ನು ರೂಪಿಸುವುದು, ಉತ್ತಮ ನಾಗರಿಕರನ್ನು ರೂಪಿಸುವ ಚಟುವಟಿಕೆಗಳನ್ನು ಕೈಗೊಳ್ಳುವುದು ಈ ಕಾರ್ಯಕ್ರಮದ ಪರಿಕಲ್ಪನೆಯಾಗಿದೆ. ಇನ್ನು bagless day ಕಾರ್ಯಕ್ರಮದ ಉದ್ದೇಶಗಳು. ಕಾರ್ಯಕ್ರಮದ ಉದ್ದೇಶಗಳು: ಮಕ್ಕಳಲ್ಲಿ ಧನಾತ್ಮಕ ಬದಲಾವಣೆ ತರುವ ಮೂಲಕ ನಾಗರಿಕ ಪೌರಪ್ರಜ್ಞೆಯನ್ನು ಬೆಳೆಸುವುದು, ಚಟುವಟಿಕೆ ಆಧಾರಿತ ಅನ್ವಯಿಕ ಕಲಿಕೆಯನ್ನು ಉಂಟು ಮಾಡುವುದರ ಮೂಲಕ ಮಕ್ಕಳ ಭಾಗವಹಿಸುವಿಕೆಯನ್ನು ಪ್ರೇರೇಪಿಸುವುದು, ಮಕ್ಕಳಿಗೆ ಶೈಕ್ಷಣಿಕ ಮತ್ತು ಭೌತಿಕ ಹೊರೆಯನ್ನು ಕಡಿಮೆ ಮಾಡುವುದು, ಮೌಲ್ಯಾಧಾರಿತ ಶಿಕ್ಷಣದ ಮೂಲಕ ಮಕ್ಕಳಲ್ಲಿ ಸಮಗ್ರ ವ್ಯಕ್ತಿತ್ವವನ್ನು ಬೆಳೆಸುವುದು. ಕಾರ್ಯಕ್ರಮ ಆಯೋಜನೆ ಮತ್ತು ಅನುಷ್ಠಾನ. ಸಂಭ್ರಮ ಶನಿವಾರವನ್ನು ತಿಂಗಳಲ್ಲಿ ಒಂದು ಶನಿವಾರದಂದು ನಡೆಸುವಂತೆ ಕರ್ನಾಟಕ ಸರ್ಕಾರ ಆದೇಶ ನೀಡಿದೆ. ವಿದ್ಯಾರ್ಥಿಗಳನ್ನು ಬಹುಮುಖ ಚಟುವಟಿಕೆಗಳಲ್ಲಿ ತೊಡಗಿಸಲು ಹಾಗೂ ನಾಗರಿಕ ಪ್ರಜ್ಞೆಯನ್ನು ಬೆಳೆಸಲು ಅನುಕೂಲವಾಗುವಂತೆ ಹತ್ತು ಮಾಡ್ಯೂಲ್ಗಳನ್ನು ಸಿದ್ಧಪಡಿಸಲಾಗಿದೆ. ಪ್ರತಿ ಮಾಡ್ಯೂಲ್ ಮೂರು ಪ್ರಮುಖ ಘಟಕಗಳನ್ನು ಹೊಂದಿದ್ದು, ತಿಂಗಳಿಗೆ ಒಂದು ವಿಷಯದ ಒಂದು ಮಾಡ್ಯೂಲನ್ನು ಮೂರು ಗಂಟೆಗಳ ಅವಧಿಗೆ ಅಳವಡಿಸುವಂತೆ ಯೋಜಿಸಲಾಗಿದೆ. ಇನ್ನು ಮೂರು ಪ್ರಮುಖ ಘಟಕಗಳು ಯಾವುವೆಂದರೆ, ಮೊದಲನೇ ಘಟಕ ಅರಿವು. ಈ ಘಟಕವು ನಿಗದಿತ ವಿಷಯದ ಕುರಿತು ವಾಸ್ತವ ಸಂಗತಿ ತಿಳಿಯುವಂತಹ ಚಟುವಟಿಕೆಗಳನ್ನು ಹೊಂದಿರುತ್ತದೆ. ವಿವಿಧ ಕ್ಷೇತ್ರಗಳಲ್ಲಿ ಪ್ರಸ್ತುತ ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ತಿಳಿಯಲು ವಿದ್ಯಾರ್ಥಿಗಳಿಗೆ ಸಹಾಯಕವಾಗುತ್ತದೆ. ಇನ್ನು ಎರಡನೇ ಒಂದು ಘಟಕ ಅನುಭವ. ನಿಗದಿತ ವಿಷಯವು ಮಕ್ಕಳ ಸ್ವ ಅನುಭವ ಅಥವಾ ಸಮುದಾಯದಲ್ಲಿನ ನೈಜ ಅನುಭವಗಳನ್ನು ಹೊಂದಲು ಪೂರಕವಾದ ಚಟುವಟಿಕೆಗಳನ್ನು ಈ ಅನುಭವ ಘಟಕದಲ್ಲಿ ನೀಡಲಾಗಿದೆ. ಇನ್ನು ಮೂರನೇ ಘಟಕ ಅವಲೋಕನ. ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಿಸಿದಂತೆ ಮಕ್ಕಳು ಗಳಿಸಿದ ಅನುಭವ, ಸಂಗ್ರಹಿಸಿದ ಮಾಹಿತಿಯನ್ನು ಪರಸ್ಪರ ವಿನಿಮಯ ಮಾಡುವಂಥ ಚಟುವಟಿಕೆಗಳನ್ನು ಈ ಅವಲೋಕನ ವಿಭಾಗದಲ್ಲಿ ನೀಡಲಾಗಿದೆ. ಪ್ರತಿ ವಿಷಯಕ್ಕೆ ಸಂಬಂಧಿಸಿದ ಸವಾಲುಗಳು, ಪರಿಹಾರಗಳು, ಪರಿಣಾಮಗಳು ಇತ್ಯಾದಿಗಳನ್ನು ಅರಿಯಲು ಈ ಅವಲೋಕನ ಘಟಕ ಪ್ರೇರೇಪಿಸುತ್ತದೆ. ಸ್ವಕಲಿಕೆ ಮತ್ತು ಸ್ವ ಅನುಭವಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳಲು ನೆರವಾಗುವುದಲ್ಲದೆ ಪರಿಕಲ್ಪನೆಗಳನ್ನು ಆಂತರಿಕಗೊಳಿಸಲು ಅವಲೋಕನ ಘಟಕ ಪ್ರಭಾವ ಬೀರುತ್ತದೆ.
ಇನ್ನು ನಾವು ನೀವು ಎಲ್ಲರೂ ಪ್ರಮುಖವಾಗಿ ತಿಳಿದುಕೊಳ್ಬೇಕಾದಂಥ ವಿಷಯ ಏನಪ್ಪ ಅಂದರೆ, ಈ ಸಂಭ್ರಮ ಶನಿವಾರ ಕಾರ್ಯಕ್ರಮ ನಿರ್ವಹಣಾ ಮಾಹಿತಿಯನ್ನು ಈ ಕೆಳಕಂಡಂತೆ ಮಾಹೇವಾರು ಅನುಷ್ಠಾನಗೊಳಿಸಬೇಕಾಗ್ತದೆ. ಜೂನ್ ತಿಂಗಳಲ್ಲಿ ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ, ಜುಲೈ ತಿಂಗಳಲ್ಲಿ ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಿಕೆ, ಆಗಸ್ಟ್ ತಿಂಗಳಲ್ಲಿ ಮಾಧ್ಯಮ ಮತ್ತು ಅಂತರ್ಜಾಲದ ಸದ್ಬಳಕೆ, ಸೆಪ್ಟೆಂಬರ್ ತಿಂಗಳಲ್ಲಿ ಪೌಷ್ಟಿಕತೆ, ಸ್ವಾಸ್ಥ್ಯ ಮತ್ತು ಶುಚಿತ್ವ, ಅಕ್ಟೋಬರ್ ತಿಂಗಳಲ್ಲಿ ಸಾರ್ವಜನಿಕ ನೈರ್ಮಲ್ಯ, ಘನತ್ಯಾಜ್ಯದ ನಿರ್ವಹಣೆ, ನವೆಂಬರ್ ತಿಂಗಳಲ್ಲಿ ಆರೋಗ್ಯಕರ ಜೀವನ ಶೈಲಿ, ಡಿಸೆಂಬರ್ ತಿಂಗಳಲ್ಲಿ ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿ, ಜನವರಿಯಲ್ಲಿ ರಸ್ತೆ ಸುರಕ್ಷತೆ, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಹಿಂಸೆ, ಅಪರಾಧ, ಅಪಘಾತಗಳ ಸಂದರ್ಭದಲ್ಲಿ ರಕ್ಷಣೆ ಹಾಗೂ ಭದ್ರತೆ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಲಿಂಗ ಸಮಾನತೆಗೆ ಪ್ರೋತ್ಸಾಹ. ಈ ರೀತಿ ಹತ್ತು ಮಾಡೆಲ್ಗಳನ್ನು ತಿಂಗಳಿಗೊಂದರಂತೆ ನಾವು ಅನುಷ್ಠಾನಗೊಳಿಸಬೇಕಾಗಿದ್ದು ನಮ್ಮ ಕರ್ತವ್ಯವಾಗಿದೆ. ಧನ್ಯವಾದಗಳು.